ಬಂದಿರೋರು ನಾವು.
ಏನೀಗ ಎಕ್ಸ್ಪ್ರೆಸ್ ಕೆನಾಲ್ ವಿರುದ್ಧ ನಿನ್ನೆ ಪೊಲೀಸ್ ಬಂದೋಬಸ್ತ್ನಲ್ಲಿ ನಿನ್ನೆ ಕೆಲಸ ಶುರು ಮಾಡಿದ್ರು. ತರಾತುರಿಯಲ್ಲಿ ನಾವು ರೈತರುಗಳು ಹೋದಾಗ ಸುಮಾರು ಸುಮಾರು ಪೊಲೀಸೇ ಒಂದು ಸಾವಿರ ಜನ ಬಿಗಿ ಬಂದೋಬಸ್ತ್ ಮಾಡಿ ಸುತ್ತ ಏನು ಕೆಲಸ ಮಾಡೋ ಜಾಗದಿಂದ ಎರಡು ಕಿಲೋಮೀಟ್ರ್ ಒಂದು ಇರುವೆನೂ ನುಸಿದಂಗೆ ಪೊಲೀಸ್ ಬಂದೋಬಸ್ತ್ ಮಾಡಿ ಕೆಲಸ ಶುರು ಮಾಡಿದ್ರು. ಅದನ್ನು ನಾವು ಪ್ರೊಟೆಸ್ಟ್ ಮಾಡಿದ್ದಕ್ಕೆ ಎಲ್ಲ ನಮ್ಮ ರೈತ ಸಂಘದವ್ರನ್ನ ಮತ್ತು ಎಲ್ಲ ಹೋರಾಟಗಾರರು ನಿನ್ನೆ ಹತ್ತಿಕ್ಕ ಕೆಲಸ ಮಾಡಿ ಅರೆಸ್ಟ್ ಮಾಡಿ ಹತ್ತಿಕ್ಕ ಕೆಲಸ ಮಾಡಿದ್ದಾರೆ. ಸರ್ಕಾರ ಇಲ್ಲೀಗಲ್ಲಾಗಿ ಹೇಳಬೇಕು ಅಂದ್ರೆ ಇಲ್ಲೀಗಲ್ಲಾಗಿ ಕೆಲಸ ಶುರು ಮಾಡ್ತಿದೆ. ಇದು ಕಿಕ್ ಬ್ಯಾಕ್ ಪ್ರಾಜೆಕ್ಟ್ ಅಂತ ಹೇಳಕ್ಕೂ ಹೇಳಕ್ಕೆ ಇಷ್ಟಪಡ್ತೀನಿ. ನಿನ್ನೆ ಮುಜರಾಯಿ ಜಮೀನಿನಲ್ಲಿ ಎಂಟುನೂರು ಮೀಟ್ರ್ ನಾವು ಮಾಡ್ತೀವಿ ಅಂತ ಅವರಿಗೆ ಏನು ಮುಜರಾಯಿ ಇಲಾಖೆಯಲ್ಲಿ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿದ್ದಂಥ ಪೂಜಾರರುಗಳಿಗೆ ಆ ಜಮೀನು ಎರಡೆರಡು ಎಕರೆ ಹಂಚ್ಕೊಂಡಿದ್ರು ಎಲ್ಲರೂ. ಆ ಜಾಗದಲ್ಲಿ ಅವರಿಗೆ ಕಾಂಪನ್ಸೇಷನ್ ಕೊಡ್ದಂಗೆ ಮತ್ತು ದೇವಸ್ಥಾನದ ಅಕೌಂಟ್ಗೂ ದುಡ್ಡು ಹಾಕ್ದಂಗೆ ಮುಜರಾಯಿ ಕಮಿಷನರ್ ಪರ್ಮಿಷನ್ ಕೊಟ್ಟಿದ್ದಾರೆ ಅಂತ ಒಂದು ಲೆಟ್ರ್ ತಗೊಂಬಂದು ಎಲ್ಲರಿಗೂ ಕಣ್ಣಿಗೆ ಮಣ್ಣೆರಚ ಕೆಲಸ ಮಾಡಿ ಅಕ್ವಿಷನ್ ಆಗಬೇಕು. ಯಾವುದೇ ಮುಜರಾಯಿ ಇಲಾಖೆದಾದರೂ ದೇವಸ್ಥಾನದ್ದಾದರೂ ಅಕ್ವಿಷನ್ ಆಗಿ ಅಮೌಂಟ್ ಆ ದೇವಸ್ಥಾನದ ಅಕೌಂಟ್ಗೆ ಹಾಕಿದ ಮೇಲೆ ಅವ್ರ ಕೆಲಸ ಶುರು ಮಾಡಬೇಕಾಗುತ್ತೆ. ಅಂದರೂ ಈ ಪ್ರಾಜೆಕ್ಟ್ಗೆ ಏನಾರು ಆದರೆ ನಮ್ಮ ಜಿಲ್ಲೆ ಮಾರಣ ಹೋಮ ಆಗ್ಬೇಕಾಗುತ್ತೆ. ಗುಬ್ಬಿ ತಾಲೂಕು, ಗ್ರಾಮಾಂತರ, ತುಮಕೂರು ಇವೆಲ್ಲ ಏನು ಫಿಫ್ಟಿ ಪರ್ಸೆಂಟ್ ಆರುನೂರು ಕ್ಯೂಸೆಕ್ಸ್ ನೀರು ಆ ಪೈಪಲ್ಲಿ ನೀರು ಹೋದರೆ ಏನು ಹದಿನೈದು ಅಡಿ ನೀರು ಬರೋದು ಆರು ಅಡಿ ನೀರು ಪ್ರೆಷರ್ ಕಮ್ಮಿ ಆದರೆ ಎಲ್ಲ ಡಿಸ್ಟ್ರಿಬ್ಯೂಟ್ರಿಗೂ ಫಿಫ್ಟಿ ಪರ್ಸೆಂಟ್ ನೀರು ಎಲ್ಲ ಕೆರೆಗಳಿಗೂ ನೀರು ಹೋಗ್ ಹೋಗೋಕ್ಕಾಗಲ್ಲ. ಪ್ರಾಜೆಕ್ಟು ಮೂಲ ಉದ್ದೇಶ ಪ್ರಾಜೆಕ್ಟು ಫೇಲ್ಯೂರ್ ಆಗುತ್ತೆ ಅನ್ನೋ ದೃಷ್ಟಿನಲ್ಲಿ ಜಿಲ್ಲೆಯ ಎಲ್ಲ ಪಕ್ಷದ ರಾಜಕಾರಣಿಗಳು, ಎಲ್ಲ ಏನು ಸಂಘಟನೆಗಳು, ರೈತ ಸಂಘದವರು ಎಲ್ಲರೂ ಇದಕ್ಕೆ ಪಕ್ಷಾತೀತವಾಗಿ ಭಾಗವಹಿಸಿ ರಾಜಕೀಯ ಬೆರೆಸ್ದಂಗೆ ಈ ಹೋರಾಟ ಮಾಡಿ ಜಿಲ್ಲಾ ಹಿತದೃಷ್ಟಿಯಿಂದ ಈ ಕಾಮಗಾರಿ ನಿಲ್ಲಿಸೋ ಪ್ರಯತ್ನ ಮಾಡಬೇಕು. ಇದಕ್ಕೆ ಏನು ಬೇಕೋ ಎಲ್ಲ ಪ್ಲಾನಿಂಗ್ ಮಾಡಿ ಸರ್ಕಾರದ ಕಾನೂನು ಕಾನೂನು ಹೋರಾಟನೂ ನಾವು ಮಾಡಬೇಕಾಗ್ತೈತೆ, ಅದನ್ನು ಮಾಡ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.